ಮೇರೆ ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಮತ್ತು ಮಕ್ಕಳ ಸಂಖ್ಯೆಗಳಿಗೆ ಅನುಗುಣವಾಗಿ ಎಷ್ಟು ಜನ ಶಿಕ್ಷಕರು ಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದು ಯಾಕಪ್ಪ ಅಂತಂದರೆ ಪ್ರ ಪರ್ಯಾಯ ವರ್ಷಗಳಲ್ಲಿ ಹೆಚ್ಚುವರಿ ಶಿಕ್ಷಕರನ್ನು ಗುರುತಿಸ್ತಕ್ಕಂಥ ಕಾರ್ಯ ಪ್ರತಿ ಎರಡು ವರ್ಷಕ್ಕೊಂದು ಸಾರಿ ನಡೀತಾ ಇರುತ್ತೆ. ಆ ನಿಟ್ಟಿನಲ್ಲಿ ಹೆಚ್ಚುವರಿ ಶಿಕ್ಷಕರ ಸಂಖ್ಯೆ ಯಾವ ರೀತಿಯಾಗಿ ಯಾವ ಸಬ್ಜೆಕ್ಟು ಮತ್ತು ಎಷ್ಟು ಮಕ್ಕಳ ಸಂಖ್ಯೆಗಳಿಗೆ ಹೆಚ್ಚುವರಿ ಶಿಕ್ಷಕರು ಅಂತ ಗುರುತಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈಗ ನಮ್ಮ ಒಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಎಷ್ಟು ಮಕ್ಕಳ ಸಂಖ್ಯೆಯನ್ನು ನಿಗದಿಪಡಿಸಿದೆ ಅನ್ನೋದನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ಇಲ್ಲಿ ಒಂದಿಷ್ಟು ಸೂಚನೆಗಳನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಹೆಚ್ಚುವರಿ ಗುರುತಿಸ್ತಕ್ಕಂತಹ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕ ಹುದ್ದೆಗಳು ಮತ್ತು ಸಂಗೀತ ಚಿತ್ರಕಲಾ ಶಿಕ್ಷಕ ಹುದ್ದೆಗಳು ಸದರಿ ಹುದ್ದೆಗಳನ್ನು ಪಿ ಟಿ ಆರ್ ಲೆಕ್ಕಾಚಾರದೊಳಗೆ ಪರಿಗಣಿಸುವಂತಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದಂತಹ ನಿರ್ದೇಶನ ಇದೆ ಸ್ನೇಹಿತರೆ. ಅದಾದಮೇಲೆ ಪ್ರಯುಕ್ತ ಕ್ರಮವಾಗಿ ಇನ್ನೂರಕ್ಕಿಂತ ಮತ್ತು ಇನ್ನೂರ ನಲವತ್ತಕ್ಕಿಂತ ಹೆಚ್ಚಿಗೆ ದಾಖಲಾತಿ ಇರುವಂತಹ ಪ್ರಾಥಮಿಕ ಶಾಲೆಗಳಿಗೆ ನೀಡ್ತಕ್ಕದ್ದು. ಅಂದರೆ ಇನ್ನೂರು ಮತ್ತು ಇನ್ನೂರ ನಲವತ್ತಕ್ಕಿಂತ ಹೆಚ್ಚು ಮಕ್ಕಳು ಇರ್ತಕ್ಕಂತಹ ಶಾಲೆಗಳಿಗೆ ಈ ದೈಹಿಕ ಶಿಕ್ಷಕರು, ಸಂಗೀತ ಶಿಕ್ಷಕರು ಮತ್ತು ಚಿತ್ರಕಲಾ ಶಿಕ್ಷಕರನ್ನು ನಿಯುಕ್ತಿಪಡಿಸ್ಬೋದು. ಹೇಗೆ ನಿಯುಕ್ತಿಪಡಿಸ್ಬೋದು ಅಂತಂದರೆ ಆ ಒಂದು ತಾಲೂಕಿನ ಒಳಗೆ, ಆಯಾ ಒಂದು ಜಿಲ್ಲೆಯ ಒಳಗೆ, ಸಾರಿ ಆ ಜಿಲ್ಲೆಯ ಒಳಗೆ ಹೆಚ್ಚು ಶ್ ಮಕ್ಕಳು ಇರುವಂತಹ ಶಾಲೆಗಳಿಂದ ಗುರುತಿಸಿ ಅಲ್ಲಿಂದ ಇಳಿಕೆ ಕ್ರಮದಲ್ಲಿ ಆ ಒಂದು ಶಿಕ್ಷಕರ ಅಂದರೆ ದೈಹಿಕ ಶಿಕ್ಷಕರ ಹುದ್ದೆಗಳನ್ನು ಪರಿಗಣಿಸ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ ಸ್ನೇಹಿತರೆ. ಈ ರೀತಿಯಾಗಿ ಆ ಒಂದು ಹೆಚ್ಚುವರಿ ಸಂದರ್ಭದಲ್ಲಿ ಈ ರೀತಿಯಾಗಿ ಪರಿಗಣಿಸ್ತಾರೆ. ಇದು ಒಂದು ಪಾಯಿಂಟ್. ನೆಕ್ಸ್ಟು ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಯಾವ ರೀತಿಯಾಗಿ ಒಂದು ಗುರುತಿಸ್ತಾರೆ, ಯಾವ ರೀತಿಯಾಗಿ ನಿಯೋಜನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ನೋಡೋದಾದರೆ, ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಪ್ರತಿ ಅರವತ್ತು ಒಂದು ಮಕ್ಕಳ ಸಂಖ್ಯೆಗಳಿಗೆ ಅನುಗುಣವಾಗಿ ಅರವತ್ತು ಮಕ್ಕಳಿಗಿಂತ ಹೆಚ್ಚು ಇದ್ದರೆ ಆ ಒಂದು ಶಾಲೆಗೆ ಆ ಒಂದು ತ ಶಾಲೆಗೆ ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಮಂಜೂರಾಗುತ್ತೆ. ಅದು ಹೆಚ್ಚುವರಿ ಪ್ರಕ್ರಿಯೆಯ ಸಂದರ್ಭದಲ್ಲಿ. ಮತ್ತು ಜೊತೆಗೆ ಹಿರಿಯ ಪ್ರಾಥಮಿಕ ಶಾಲೆಗಳಿಗೂ ಅಷ್ಟೇ ಅರವತ್ತು ಮಕ್ಕಳಿಗಿಂತ ಹೆಚ್ಚಿದ್ವು ಅಂದರೆ ಆ ಒಂದು ಶಾಲೆಗೆ ಈ ಮುಖ್ಯ ಶಿಕ್ಷಕರ ಹುದ್ದೆ ಮಂಜೂರಾಗುತ್ತೆ. ಮೂರನೇ ಹುದ್ದೆಯ ಮುಖ್ಯ ಶಿಕ್ಷಕ ಹುದ್ದೆ ಎಂದು ಪಿ ಟಿ ಆರ್ ಒಳಗೆ ಪರಿಗಣಿಸಿ ಮುಖ್ಯ ಶಿಕ್ಷಕರ ಒಂದು ಬೋಧನಾ ವಿಷಯವನ್ನು ಪರಿಗಣಿಸಿ ಅವರಿಗೆ ಏನು ಮಾಡಬೇಕು, ಒಂದು ಹುದ್ದೆಯ ಬದಲಿಗೆ ಪರಿಗಣಿಸಬೇಕಾಗತ್ತೆ. ಅಂದರೆ ಅರವತ್ತು ಮಕ್ಕಳಿಗಿಂತ ಹೆಚ್ಚಿರ್ತಕ್ಕಂತಹ ಒಂದು ಶಾಲೆಯಲ್ಲಿ ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಮಂಜೂರು ಮಾಡಿಬಿಟ್ಟು ಅದು ಪಿ ಟಿ ಆರ್ ರೇಷಿಯೋ ಒಳಗೇ ಆ ಒಂದು ಶಿಕ್ಷಕರ ಹುದ್ದೆ ಪರಿಗಣಿಸಬೇಕು. ಪಿ ಟಿ ಆರ್ ಅಂತಂದರೆ ಏನಾಗಾದರೆ ಪ್ಯೂಪಲ್ಸ್ ಟೀಚರ್ಸ್ ರೇಷಿಯೋ, ಅಂದರೆ ಮಕ್ಕಳ ಮತ್ತು ಶಿಕ್ಷಕರ ಅನುಪಾತದ ಅನುಗುಣವಾಗಿ ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಮಂಜೂರು ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಹಾಗೆಯೇ ಇನ್ನೂರ ಐವತ್ತಕ್ಕಿಂತ ಹೆಚ್ಚಿನ ದಾಖಲಾತಿ ಏನಾದರೂ ಆ ಶಾಲೆಯಲ್ಲಿ ಇದ್ವು ಅಂದರೆ ಆ ಒಂದು ಶಾಲೆಗೆ ಹಿರಿಯ ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಪಿ ಟಿ ಆರ್ ಒಂದು ಲೆಕ್ಕಾಚಾರದೊಳಗೆ ಮಂಜೂರು ಮಾಡ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ನಿರ್ದೇಶನ ಇದೆ. ಆಮೇಲೆ ನಾನ್ನೂರು ಮಕ್ಕಳಿಗಿಂತ ಹೆಚ್ಚು ಇರ್ತಕ್ಕಂತಹ ಶಾಲೆಗಳಿಗೆ ನಾನ್ನೂರು ಮಕ್ಕಳಿಗಿಂತ ಹೆಚ್ಚು ಇರ್ತಕ್ಕಂತಹ ಶಾಲೆಗಳಿಗೆ ಹಿರಿಯ ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಪರಿಗಣನೆ ಮಂಜೂರಾಗುತ್ತೆ. ಆದರೆ ಅಲ್ಲಿ ಒಂದು ಪಿ ಟಿ ಆರ್ ಹೊರತುಪಡಿಸಿ ಆ ಒಂದು ಶಾಲೆಗೆ ಒಂದು ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಮಂಜೂರು ಮಾಡ್ತಾರೆ ಸ್ನೇಹಿತರೆ. ಹಾಗಾದರೆ ಬನ್ನಿ, ನಾವು ಮಕ್ಕಳ ಸಂಖ್ಯೆ ಎಷ್ಟಿರಬೇಕು ಮತ್ತು ಶಿಕ್ಷಕರ ಸಂಖ್ಯೆ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಒಂದನೇ ತರಗತಿ ಎಲ್ ಪಿ ಎಸ್ಗೆ ಮತ್ತು ಎಚ್ ಪಿ ಎಸ್ಗೆ ಸಪ್ರೇ ಪ್ರತ್ಯೇಕವಾಗಿ ಇಲ್ಲಿ ಗುರುತಿಸ್ತಕ್ಕಂಥ ಪ್ರಕ್ರಿಯೆ ಇದೆ ಸ್ನೇಹಿತರೆ. ಇಲ್ಲಿ ಒಟ್ಟು ಒಂದು ಶಾಲೆಯಲ್ಲಿ ಇನ್ನೂರ ನಲ್ವತ್ತು ಮಕ್ಕಳಿದ್ದಾವೆ ಅಂತಂದರೆ ಇನ್ನೂರ ನಲ್ವತ್ತು ಮಕ್ಕಳು ಅಂತ ಕನ್ಸಿಡರ್ ಮಾಡಲ್ಲ, ಅಲ್ಲಿ ಡಿವೈಡ್ ಆಗುತ್ತೆ. ಒಂದರಿಂದ ಐದನೇ ತರಗತಿಯ ಮಕ್ಕಳ ಸಂಖ್ಯೆ ಎಷ್ಟು, ಆರರಿಂದ ಎಂಟನೇ ತರಗತಿಯ ಮಕ್ಕಳ ಸಂಖ್ಯೆ ಎಷ್ಟು ಅನ್ನೋದ್ರ ಮೇಲೆ ಒಂದರಿಂದ ಐದನೇ ತರಗತಿಯ ಮಕ್ಕಳ ಸಂಖ್ಯೆ ಎಷ್ಟಿದ್ದಾವೆ, ಎಷ್ಟು ಶಿಕ್ಷ ಶಿಕ್ಷಕರಿರಬೇಕು, ಆರರಿಂದ ಎಂಟನೇ ತರಗತಿಯ ಮಕ್ಕಳ ಸಂಖ್ಯೆ ಎಷ್ಟಿದ್ದಾವೆ, ಆ ಮ ಆ ಒಂದು ಮಕ್ಕಳ ಸಂಖ್ಯೆಗೆ ಎಷ್ಟು ಜನ ಶಿಕ್ಷಕರಿರಬೇಕು ಅಂದರೆ ಇದು ಎಲ್ಲಿ ಅಂದರೆ ಹೆಚ್ ಪಿ ಎಸ್ ಶಾಲೆಗಳಿಗೆ ಅನುಗುಣವಾಗಿ ಬರುತ್ತೆ. ಈಗ ಒಂದನ್ನು ನಾವು ನೋಡೋದಾದರೆ ಇಲ್ಲಿ ಎಲ್ ಪಿ ಎಸ್ ಶಾಲೆಗಳಿಗೆ ಒಂದರಿಂದ ಹನ್ ಹನ್ನೊಂದು ಮಕ್ಕಳಿದ್ವು ಅಂದರೆ ಒಬ್ಬ ಶಿಕ್ಷಕರಿರಬೇಕು. ಮಲೆನಾಡು ಪ್ರದೇಶಗಳಲ್ಲಿ ಒಂದು ಇರ್ತಕ್ಕಂಥ ಶಾಲೆಗಳಲ್ಲಿ ಅರವತ್ತೊಂದಕ್ಕಿಂತ ಹೆಚ್ಚು ದಾಖಲಾತಿ ಇರುವಂಥ ರಾಜ್ಯ ಶಾಲೆಗಳಲ್ಲಿ ನೂರ ಇಪ್ಪತ್ತರವರೆಗೆ ಮತ್ತೊಂದು ಶಿಕ್ಷಕ ಹುದ್ದೆಯನ್ನು ಕೊಡ್ತಾರೆ. ಭಾಷಾ ಅಲ್ಪಸಂಖ್ಯಾತ ಶಾಲೆಗಳಿಗೆ ಒನ್ ಪ್ಲಸ್ ಒನ್ ಅಂದರೆ ಕನ್ನಡ ಶಿಕ್ಷಕರೊಬ್ಬರು, ಆಯಾ ಭಾಷೆಯ ಮಾಧ್ಯಮ ಶಿಕ್ಷಕರು ಒಬ್ಬರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನೆಕ್ಸ್ಟು ಹನ್ನೆರಡರಿಂದ ಅರವತ್ತು ಮಕ್ಕಳಿದವು ಒಂದು ಎಲ್ ಪಿ ಎಸ್ ಶಾಲೆ, ಒಂದರಿಂದ ಐದನೇ ತರಗತಿದಷ್ಟೇ ಹೇಳ್ತಾ ಇದ್ದೀನಿ. ಹನ್ನೆರಡರಿಂದ ಅರವತ್ತು ಮಕ್ಕಳಿದಾವೆ ಅಂದರೆ ಎರಡು ಜನ ಶಿಕ್ಷಕರ ಹುದ್ದೆ ಮಂಜೂರಾಗುತ್ತೆ. ಅಲ್ಲಿ ಮಲೆನಾಡು ಪ್ರದೇಶಗಳಲ್ಲಿ ಸಹಿತ ಎರಡು ಶಿಕ್ಷಕರ ಹುದ್ದೆ. ಮತ್ತು ಭಾಷಾ ಅಲ್ಪಸಂಖ್ಯಾತ ಶಾಲೆಗಳಲ್ಲಿ ಟೂ ಪ್ಲಸ್ ಒನ್ ಅಂದರೆ ಎರಡು ಆ ಒಂದು ಮೀಡಿಯಮ್ ಶಿಕ್ಷಕರು ಮತ್ತು ಒಂದು ಕನ್ನಡ ಶಿಕ್ಷಕರು ಅಂತ ಮಂಜೂರಾಗುತ್ತೆ. ಅದ್ರ ಜೊತೆಗೆ ಅರವತ್ತೊಂದರಿಂದ ತೊಂಬತ್ತು ಮಕ್ಕಳಿದ್ವು ಅಂದರೆ ಆ ಶಾಲೆಗೆ ಮೂರು ಮಕ್ಕಳು ಮೂರು ಶಿಕ್ಷಕರು ಮಂಜೂರಾಗುತ್ತೆ. ಮತ್ತು ಮಲೆನಾಡು ಪ್ರದೇಶಗಳಲ್ಲಿ ನಾಲ್ಕು ಶಿಕ್ಷಕರು, ಅದೇ ರೀತಿಯಾಗಿ ಭಾಷಾ ಅಲ್ಪಸಂಖ್ಯಾತ ಶಾಲೆಯಲ್ಲಿ ಮೂ ತ್ರೀ ಪ್ಲಸ್ ಒನ್ ಶಿಕ್ಷಕರು ಮಂಜೂರಾಗುತ್ತೆ. ಅಲ್ಲಿ ಅಷ್ಟು ಶಿಕ್ಷಕರು ಇರಬೇಕಾಗುತ್ತೆ. ಅದೇ ರೀತಿಯಾಗಿ ತೊಂಬತ್ತೊಂದರಿಂದ ನೂರ ಇಪ್ಪತ್ತು ಶಿಕ್ಷ ಮಕ್ಕಳು ಇರ್ತಕ್ಕಂಥ ಶಾಲೆಗಳಲ್ಲಿ ನಾಲ್ಕು ಶಿಕ್ಷಕರ ಹುದ್ದೆ ಮಂಜೂರಾಗುತ್ತೆ. ಅಲ್ಲಿ ಐ ಮಲೆನಾಡು ಪ್ರದೇಶಗಳಲ್ಲಿ ಐದು ಜನ ಶಿಕ್ಷಕರು ಮತ್ತು ಭಾಷಾ ಅಲ್ಪಸಂಖ್ಯಾತ ಶಾಲೆಗಳಲ್ಲಿ ಅಲ್ಲಿಯೂ ಫೋರ್ ಪ್ಲಸ್ ಒನ್ ಶಿಕ್ಷಕರು. ಹಾಗೆಯೇ ನೂರ ಇಪ್ಪತ್ತೊಂದರಿಂದ ಇನ್ನೂರು ಮಕ್ಕಳಿರ್ತಕ್ಕಂಥ ಶಾಲೆಗಳಲ್ಲಿ ಸಿಕ್ಸ್ ಆರು ಜನ ಶಿಕ್ಷಕರ ಹುದ್ದೆ ಇರಬೇಕಾಗತ್ತೆ. ಇದು ಯಾವ ರೀತಿಗೆ ಒಂದರಿಂದ ಐದನೇ ತರಗತಿಗೆ ಸಂಬಂಧಪಟ್ಟಂತೆ ನಾನು ಮಾತ್ರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದಾದಮೇಲೆ ಮಲೆನಾಡು ಪ್ರದೇಶಗಳಲ್ಲಿಯೂ ಸಹಿತ ಆರು ಜನ ಶಿಕ್ಷಕರು, ಇಲ್ಲಿ ಭಾಷಾ ಅಲ್ಪಸಂಖ್ಯಾತ ಶಾಲೆಗಳಲ್ಲಿ ಫೈವ್ ಪ್ಲಸ್ ಒನ್ ಶಿಕ್ಷಕರು ಇರಬೇಕಾಗತ್ತೆ. ಅದನ್ನು ತಾವು ಗಮನಿಸಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಅದರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿ ಇಲ್ಲಿ ಸಿಗುತ್ತೆ ನಿಮಗೆ. ಮತ್ತು ಇನ್ನೂರರಿಂದ ಇನ್ನೂರ ನಲ್ವತ್ತು ಇರ್ತಕ್ಕಂಥ ಶಾಲೆಗಳಲ್ಲಿ ಸಿಕ್ಸ್ ಪಲ್ ಪ್ಲಸ್ ಒನ್ ಇರಬೇಕಾಗತ್ತೆ. ಹೀಗೆ ಇನ್ನೂರ ನಲ್ವತ್ತೊಂದರಿಂದ ಮೇಲ್ಪಟ್ಟಿರ್ತಕ್ಕಂಥ ಶಾಲೆ ಏನಾದರೂ ಇದ್ವು ಅಂದರೆ ಒನ್ ಇಷ್ಟು ಫಾರ್ಟಿ ಅನ್ ಆಧಾರದ ಮೇಲೆ ಶಿಕ್ಷಕರ ಹುದ್ದೆ ಇರಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ನಿರ್ದೇಶನ ಇದೆ. ಹಾಗೆಯೇ ಈಗ ನಾನು ಆರರಿಂದ ಎಂಟನೇ ತರಗತಿಯ ಮಕ್ಕಳ ಸಂಖ್ಯೆಗಳಿಗೆ ಅನುಗುಣವಾಗಿ ಎಷ್ಟು ಜನ ಶಿಕ್ಷಕರು ಇರಬೇಕು ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ, ಒಂದರಿಂದ ಹನ್ನೊಂದು ಮಕ್ಕಳ ಸಂಖ್ಯೆ ಏನಾದರೂ ಆರರಿಂದ ಎಂಟನೇ ತರಗತಿಗೆ ಹೇಳ್ತಾ ಇದ್ದೀವಿ. ಇದುವರೆಗೂ ಒಂದರಿಂದ ಐದು ಅಷ್ಟೇ ಹೇಳಿದ್ವಿ. ಈಗ ನಾನು ಕನ್ಸಿಡರ್ ಮಾಡ್ತಾ ಇರ್ತಕ್ಕಂಥದ್ದು ಆರರಿಂದ ಎಂಟನೇ ತರಗತಿಯ ಮಕ್ಕಳ ಸಂಖ್ಯೆಗಳಿಗೆ ಅನುಗುಣವಾಗಿ ಹೇಳ್ತಾ ಇದ್ದೀನಿ. ಒಂದರಿಂದ ಹನ್ನೊಂದು ಮಕ್ಕಳಿದ್ವು ಅಂದರೆ ಒಬ್ಬ ಶಿಕ್ಷಕರಿರಬೇಕು. ಹನ್ನೆರಡರಿಂದ ಎಪ್ಪತ್ತು ಮಕ್ಕಳಿದ್ವು ಅಂದರೆ ಇಬ್ಬರು ಶಿಕ್ಷಕರಿರಬೇಕು. ಹನ್ನೆರಡರಿಂದ ಎಪ್ಪತ್ತು ಮಕ್ಕಳಿದ್ವು ಅಂತಂದರೆ ಅಲ್ಲಿ ಎಷ್ಟಿರಬೇಕು? ಇಬ್ಬರು ಶಿಕ್ಷಕರಿರಬೇಕು. ಎಪ್ಪತ್ತರಿಂದ ನೂರ ಮೂರು ಮಕ್ಕಳಿದ್ವು ಅಂತಂದರೆ, ಎಪ್ಪತ್ತರಿಂದ ಎಪ್ಪತ್ತೊಂದರಿಂದ ನೂರ ಮೂರು ಮಕ್ಕಳಿದ್ವು ಅಂದರೆ ಮೂರು ಜನ ಶಿಕ್ಷಕರಿರಬೇಕು. ಮತ್ತು ನೂರ ಆರರಿಂದ ನೂರ ಇಪ್ಪತ್ತರವರೆಗೂ ಒನ್ ಇಷ್ಟು ತರ್ಟಿ ಫೈವ್ ಅನುಪಾತದ ಅನ್ ಅನುಪಾತದ ಆಧಾರದ ಮೇಲೆ ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಪರಿಗಣಿಸುತ್ತಾರೆ. ಮತ್ತು ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತ ನೂರ ಐವತ್ತಾರರವರೆಗೂ ನಾಲ್ಕು ಜನ ಶಿಕ್ಷಕರಿರಬೇಕು ಸ್ನೇಹಿತರೆ. ನೆಕ್ಸ್ಟ್ ನೂರ ಐವತ್ತೇಳರಿಂದ ನೂರ ತೊಂಬತ್ತೊಂದರವರೆಗೂ ಐದು ಜನ ಶಿಕ್ಷಕರಿರಬೇಕು. ನೂರ ತೊಂಬತ್ತೆರಡರಿಂದ ಇನ್ನೂರ ಇಪ್ಪತ್ತಾರರವರೆಗೂ ಆರು ಜನ ಶಿಕ್ಷಕರು, ನು ಇನ್ನೂರ ಇಪ್ಪತ್ತೇಳರಿಂದ ಇನ್ನೂರ ಅರವತ್ತೊಂದರವರೆಗೂ ಏಳು ಜನ ಶಿಕ್ಷಕರು. ಹೀಗೆ ಅದು ಲೆಕ್ಕಾಚಾರ ಅನುಪಾತದ ಆಧಾರದಲ್ಲಿ ಅದು ಮುಂದುವರಿಯುತ್ತೆ ಶಿಕ್ಷಕರು. ಇದು ಯಾವುದಕ್ಕೆ? ಕೇವಲ ಆರರಿಂದ ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಮಾತ್ರ ಇದು ನಾನು ಹೇಳಿದ್ದು. ಇದು ಈ ಕಡೆದು ಒಂದರಿಂದ ಐದನೇ ತರಗತಿದು, ಇದು ಆರರಿಂದ ಎಂಟನೇ ತರಗತಿದು. ಇದನ್ನು ತ ಗಮನಿಸಬೇಕಾಗುತ್ತೆ. ಈಗ ಆ ಹುದ್ದೆಗಳು ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಇರಬೇಕು ಅನ್ನೋದ್ರ ಬಗ್ಗೆ ನಾನು ನೋಡೋದಾದರೆ, ಇಲ್ಲಿ ಒಂದನೇ ಹುದ್ದೆ ಎಲ್ ಪಿ ಎಸ್ ಶಾಲೆಗಳಲ್ಲಿ ಒಂದನೇ ಹುದ್ದೆ ಅಂದರೆ ಒಂದರಿಂದ ಐದನೇ ತರಗತಿಗೆ ಒಂದನೇ ಹುದ್ದೆ ಸಾಮಾನ್ಯ ಭಾಷೆ ಆಯಾ ಮಾಧ್ಯಮಕ್ಕೆ ಅನುಗುಣವಾಗಿರುತ್ತೆ. ಎರಡನೇ ಹುದ್ದೆ ಗಣಿತ ಮತ್ತು ಇಂಗ್ಲೀಷ್ ಇರುತ್ತೆ, ಗಣಿತ ಮತ್ತು ವಿಜ್ಞಾನ ಸಾರಿ ಗಣಿತ ಮತ್ತು ವಿಜ್ಞಾನ ಇರುತ್ತೆ. ಮೂರನೇ ಹುದ್ದೆ ಭಾಷೆ ಆಂಗ್ಲ ಭಾಷೆಗೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಇರುತ್ತೆ. ನಾಲ್ಕನೇ ಹುದ್ದೆ ಗಣಿತ ವಿಜ್ಞಾನ ಇರುತ್ತೆ. ಐದನೇ ಹುದ್ದೆ ಹಿಂದಿ ಇರುತ್ತೆ. ಆರನೇ ಹುದ್ದೆ ಸಾಮಾನ್ಯ ಭಾಷೆಗಳು ಆಯಾ ಮಾಧ್ಯಮಕ್ಕಿರುತ್ತೆ. ಏಳನೇ ಹುದ್ದೆ ಹೀಗೆ ಅದು ಏನಾಗುತ್ತೆ ಮತ್ತು ರಿಪೀಟ್ ಮುಂದುವರಿತಾ ಇರುತ್ತೆ. ಇದು ಎಲ್ ಪಿ ಎಸ್ ಶಾಲೆಗೆ ಸಂಬಂಧಪಟ್ಟಂತೆ. ಈಗ ನಾನು ಎಚ್ ಪಿ ಎಸ್ ಶಾಲೆಗಳಿಗೆ ಯಾವ ವಿಷಯ ಎಷ್ಟು ಮಕ್ಕಳ ಶಿಕ್ಷಕರ ಹುದ್ದೆಯ ಅನುಗುಣವಾಗಿ ಯಾವ್ಯಾವ ಒಂದು ವಿಷಯವಾರು ಶಿಕ್ಷಕರಿರ್ತಾರೆ ಅನ್ನೋದನ್ನು ನಾವು ನೋಡೋದಾದರೆ, ಇಲ್ಲಿ ಒಂದನೇ ಹುದ್ದೆ ಭಾಷೆಗಳು ಆಯಾ ಮಾಧ್ಯಮಕ್ಕೆ ಅನುಗುಣವಾಗಿರುತ್ತೆ. ಎರಡನೇ ಹುದ್ದೆ ಗಣಿತ ವಿಜ್ಞಾನ, ಮೂರನೇ ಹುದ್ದೆ ಸಮಾಜ ವಿಜ್ಞಾನ, ನಾಲ್ಕನೇ ಹುದ್ದೆ ಜೀವ ವಿಜ್ಞಾನಶಾಸ್ತ್ರ ಅಂದರೆ ಸಿ ಬಿ ಜೆಡ್ ಇರ್ತಕ್ಕಂಥ ಶಿಕ್ಷಕರಲ್ಲಿರಬೇಕಾಗತ್ತೆ. ಐದನೇ ಹುದ್ದೆ ಭಾಷೆಗಳು ಆಂಗ್ಲ ಭಾಷೆ, ಆರನೇ ಹುದ್ದೆ ಹಿಂದಿ ಇರುತ್ತೆ. ಏಳನೇ ಹುದ್ದೆ ಭಾಷೆಗಳು ಆಯಾ ಮಾಧ್ಯಮ ಮಾಧ್ಯಮಕ್ಕನುಗುಣವಾಗಿ, ಎಂಟನೇ ಹುದ್ದೆ ಗಣಿತ ವಿಜ್ಞಾನ, ಒಂಬತ್ತನೇ ಹುದ್ದೆ ಸಮಾಜ ವಿಜ್ಞಾನ, ಹತ್ತನೇ ಹುದ್ದೆ ಭಾಷೆಗಳು. ಹೀಗೆ ಏನಾಗುತ್ತೆ ಅದು ರಿಪೀಟ್ ಆಗ್ತಾ ಹೋಗುತ್ತೆ. ಹೀಗೆ ಒಂದು ಶಿಕ್ಷಣ ಇಲಾಖೆಯಿಂದ ನಿಗದಿಪಡಿಸಿರುವಂಥ ಮಕ್ಕಳ ಮತ್ತು ಶಿಕ್ಷಕರ ಅನುಪಾತದ ವಿವರ, ಆ ಒಂದು ವಿಷಯವಾರು ಹುದ್ದೆಗಳು ಮತ್ತು ಪೀಪಲ್ಸ್ ಟೀಚರ್ಸ್ ರೇಷಿಯೋ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ ಅಲ್ವಾ ಸ್ನೇಹಿತರೆ. ಇಷ್ಟು ಮಾಹಿತಿ ತಮಗೆ ಅನುಕೂಲ ಆಯಿತು ಅಂತ ತಿಳ್ಕೊಂಡಿದ್ದೀವಿ. ಎಲ್ರಿಗೂ ನಮಸ್ಕಾರ. ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ವಿಡಿಯೋದಲ್ಲಿ ನಮ್ಮ ಸ್ಯಾಟ್ಸ್ನಲ್ಲಿಯೇ ನಮ್ಮ ಶಾಲೆಗೆ ಎಷ್ಟು ಹುದ್ದೆಗಳು ಮತ್ತು ಯಾವ ವಿಷಯಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳು ಸ್ಯಾಂಕ್ಷನ್ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ನಮ್ಮ ಸ್ಯಾಟ್ಸ್ ಲಾಗಿನ್ನಲ್ಲೇ ಸ್ಪಷ್ಟವಾದಂಥ ನಿರ್ದೇಶನ ಇದೆ. ಅದ್ರ ಬ ಅದನ್ನು ನೋಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ತೋರಿಸ್ಕೊಡ್ತಾ ಇದ್ದೇನೆ.